ನಾವು ಯಾವ ಧರ್ಮದ ವಿರೋಧಿ ಅಲ್ಲ ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಮ್ಮೆ ಅಂತೂ ಮೊದಲೇ ಅಲ್ಲ ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ ನಮ್ಮ ನಡೆ ಭ್ರಷ್ಟಾಚಾರ ತಡೆ ಬಿಜೆಪಿ ಅಭ್ಯರ್ಥಿಯಿಂದ ಅನ್ಯಾಯ ಮತ್ತು ತುಳಿತಕ್ಕೆ ಒಳಗಾದವರೇ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವ ವೇಳೆ ಜೊತೆಗೆ ಇದ್ದಿದ್ದು ಪಾಪ ಎನಿಸುತ್ತದೆ ಎಂದು ಶಿರಹಟ್ಟಿಯ ಫಕೀರ್ ಸಿಂಗಾಲೇಶ್ವರ ಶ್ರೀಗಳು ಆಕ್ರೋಶ ವ್ಯಕ್ತಪಡಿಸಿದರು ಹುಬ್ಬಳ್ಳಿಯ ಶಾಂತಿನಗರದಲ್ಲಿನ ಸೂಫಿ ಸಂತರ ಸಂಘದ ರಾಜ್ಯಾಧ್ಯಕ್ಷರಾದ ಪೀರ್ ಸೈಯದ್ ಅಹಮದ್ ರಜಾ ಸರ್ ಖಾಜಿ ಅವರ ಮನೆಗೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬಿಜೆಪಿ ಅಭ್ಯರ್ಥಿಯಿಂದ ಅಧಿಕಾರ ರಾಜಕೀಯ ಸ್ಥಾನಮಾನಗಳಿಂದ ಅನ್ಯಾಯಕ್ಕೆ ಒಳಗಾದ ಶೇಕಡಾ ತೊಂಬತ್ತರಷ್ಟು ಜನರು ಅಭ್ಯರ್ಥಿಗೆ ಬೆಂಬಲ ವ್ಯಕ್ತಪಡಿಸಿ ಬಂದಿದ್ದು ಅಯ್ಯೋ ಎನಿಸುತ್ತದೆ ಮತ್ತೆ ಅವರ ಬೆನ್ನಿಗೆ ನಿಂತಿದ್ದು ಯಾವ ಪುರುಷಾರ್ಥಕ್ಕೆ ಎಂದು ಸ್ವಾಮೀಜಿ ಪ್ರಶ್ನಿಸಿದ್ರು ಬೆಂಬಲ ನೀಡುವಂತಹ ಅನಿವಾರ್ಯತೆಯನ್ನ ಬಿಜೆಪಿ ಅಭ್ಯರ್ಥಿ ಸೃಷ್ಟಿಸಿದ್ದಾರೆಂಬ ಅನುಮಾನ ಮೂಡುತ್ತದೆ ಏಕೆಂದ್ರೆ ಸೋಲಿನ ಹತಾಶೆ ಭಾವ ಅವರನ್ನ ಕಾಡುತ್ತಿದೆ ಎಂದು ವ್ಯಂಗ್ಯವಾಡಿದ್ರು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ನಮ್ಮ ಜೊತೆಗೆ ಮಾತನಾಡಿದ್ದು ನಿಜ ಆದರೆ ಅದು ಅವರ ಪಕ್ಷದ ಕರ್ತವ್ಯದ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ ನಮ್ಮ ನಿಲುವು ಸ್ಪಷ್ಟವಾಗಿದೆ ಈ ಚುನಾವಣೆಯಲ್ಲಿ ನಾವು ದುಸ್ಸಾಹಸ ಮಾಡುತ್ತಿಲ್ಲ ಸಾಹಸ ಮಾಡುತ್ತಿದ್ದೇವೆ ಇದು ಧರ್ಮ ಯುದ್ಧ ಸ್ವಾಭಿಮಾನದ ಚುನಾವಣೆ ಆಗಿದೆ ಕಣದಿಂದ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಯುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದೇನೆ ಎಂದು ತಿಳಿಸಿದರು ಏಪ್ರಿಲ್ ಹದಿನೆಂಟಕ್ಕೆ ನಾಮಪತ್ರ ಸಲ್ಲಿಕೆ ಏಪ್ರಿಲ್ ಹದಿನೆಂಟರಂದು ಸಾಂಕ್ರಾಮಿಕವಾಗಿ ನಾಮಪತ್ರ ಸಲ್ಲಿಸಲು ನಿರ್ಧರಿಸಲಾಗಿದ್ದು ರಾಜಕೀಯ ಪಕ್ಷಗಳಂತೆ ನಾವು ಶಕ್ತಿ ಪ್ರದರ್ಶನ ಮಾಡುವಂತಹ ಹುಚ್ಚು ಸಾಹಸ ಮಾಡೋದಿಲ್ಲ ಟೌನ್ ಹಾಲ್ದಿಂದ ಜಿಲ್ಲಾಧಿಕಾರಿ ಕಚೇರಿಯವರಿಗೆ ಯಾತ್ರೆಯ ಮೂಲಕ ನಾಮಪತ್ರ ಸಲ್ಲಿಕೆ ಮಾಡಲಿದ್ದೇವೆ ಎಂದರು ಯಾವ ರಾಜಕೀಯ ನಾಯಕರು ಮಠಾಧೀಶರುಗಳನ್ನ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ ಎಂದು ಸ್ಪಷ್ಟಪಡಿಸಿದ ಸ್ವಾಮೀಜಿ ಬಡವರು ಕೂಲಿಕಾರರು ತಮ್ಮ ಕೆಲಸ ವಗೈರ್ಯಗಳನ್ನು ಬಿಟ್ಟು ಬರಬಾರದು ಎಂದು ಮನವಿ ಮಾಡಿದರು ನಾಮಪತ್ರ ಸಲ್ಲಿಸುವ ವೇಳೆ ನಿರೀಕ್ಷೆಗೂ ಮೀರಿ ಜನರು ಬರುವ ವಿಶ್ವಾಸವಿದೆ ಮುಸ್ಲಿಂ ಸಮುದಾಯ ರೈತ ಸಂಘ ಮಹಿಳೆಯರ ಪ್ರತಿನಿಧಿಯೊಬ್ಬರು ನಾಮಪತ್ರ ಸಲ್ಲಿಸುವ ವೇಳೆ ಹಾಜರಿರುತ್ತಾರೆ ಎಂದರು ನಾಮಪತ್ರ ಸಲ್ಲಿಕೆಗೆ ಮುಹೂರ್ತ ನೋಡೋದಿಲ್ಲ ಸರ್ಕಾರದ ಸಮಯವೇ ನಮಗೆ ಮುಹೂರ್ತ ಎಂದರು ನಮ್ಮ ನಡೆ ಭ್ರಷ್ಟಾಚಾರ ತಡೆ ಡಾಕ್ಟರ್ ರವಿ ಬಿ ಕಂಬಳೆ ಆರ್ ಕೆ ಟ್ವೆಂಟಿ ಟೂ ನ್ಯೂಸ್ ಕನ್ನಡ ಹುಬ್ಬಳ್ಳಿ ದೇಶದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಕರ್ನಾಟಕ ರಾಜ್ಯದ ಸೂಫಿ ಸಂತರ ಸಂಘದ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಹಮದ್ ಸರ್ ಹಜ್ ಖಾಜಿ ಇವರನ್ನು ಮೊದಲು ಮಾಡಿಕೊಂಡು ಎಲ್ಲ ಸೂಫಿ ಸಂತರಲ್ಲಿ ಶರಣೆಂದು ಎಲ್ಲ ಅಭಿಮಾನಿಗಳೇ ಮಾಧ್ಯಮ ಮಿತ್ರರೇ ಇಂದು ನಾವು ಚುನಾವಣಾ ಪ್ರಚಾರಾರ್ಥವಾಗಿ ಅಲ್ಲೆಲ್ಲೇ ಅಲ್ಲೆಲ್ಲೇ ಸಂಘಟನೆಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಮನೆಗೆ ಬಂದಿದ್ದೇವೆ ನಮ್ಮನ್ನು ಬಹಳ ಪ್ರೇಮದಿಂದ ಆಧಾರದಿಂದ ಬರಮಾಡಿಕೊಂಡಿದ್ದಾರೆ ನಮ್ಮ ಎಲ್ಲ ವಿಚಾರಗಳನ್ನು ಕೇಳಿ ಬಹಳಷ್ಟು ಸಂತೋಷಪಟ್ಟಿದ್ದಾರೆ ನಮ್ಮ ಮಠ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಮನ್ವಯದ ಪೀಠವಾಗಿರೋದ್ರಿಂದ ಬಹುಶಃ ನಮ್ಮ ಮಠದಲ್ಲಿ ಮುಸ್ಲಿಮರು ಬರೋದು ನಾವು ಮುಸ್ಲಿಮರ ಮನೆಗೆ ಹೋಗೋದು ಆದರೂ ಭಾಳ ವಿಶೇಷತೆ ಏನಂತ ನನಗನಿಸೋದಿಲ್ಲ ಯಾಕಂದರೆ ನಮ್ಮ ಪರಂಪರೆನೇ ಅದೇ ಆಗಿರೋದ್ರಿಂದ ಅದರಲ್ಲಿ ಭಾಳ ವಿಶೇಷತೆ ಅಂತ ನನಗನ್ನಿಸೋದಿಲ್ಲ ಒಟ್ಟಾರೆ ಈ ಧಾರವಾಡ ಮತಕ್ಷೇತ್ರದಲ್ಲಿ ಬಹುಸಂಖ್ಯಾತ ಮುಸ್ಲಿಮರನ್ನು ಹಿಡ್ಕೊಂಡು ಬ್ರಾಹ್ಮಣರನ್ನು ಹಿಡುಕೊಂಡು ಎಲ್ಲ ಜಾತಿಯವರು ಒಂದಾಗ್ತಾ ಇರತಕ್ಕಂಥದ್ದು ಅದು ಇಡೀ ದೇಶಕ್ಕೆ ಧಾರವಾಡ ಜಿಲ್ಲೆ ಕೊಡುವ ಬಹುದೊಡ್ಡ ಆದರ್ಶದ ಕೊಡುಗೆ ಇದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಬಹುಶಃ ಜಾತಿ ಜಾತಿಗಳು ಮತಿಸಿದರೆ ಅದು ಏನಾಗ್ತದೆ ಅಂತಂದ್ರೆ ದೇಶ ನಾಶ ಆಗ್ತದೆ ಅಂತಕ್ಕಂಥದ್ದು ಹಾಗಾಗಿ ಎಲ್ಲರೂ ಒಂದಾಗಿ ಹೋಗ್ತಕ್ಕಂತಹ ಅನಿವಾರ್ಯತೆ ಇವತ್ತಿನ ದಿವಸ ಇರೋದರಿಂದ ಇವರೆಲ್ಲರೂ ಕೂಡಿಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಳ್ತೇವೆ ಅನ್ನುವಂತಹ ಮಾತನ್ನು ಹೇಳಿರ್ತಕ್ಕಂಥದ್ದು ನಮಗೆ ಬಹಳಷ್ಟು ಖುಷಿಯಾಗಿದೆ ಮತ್ತು ಹಾನಿ ಬಲ ಬಂದಂಗಾಗಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ರಾಜ್ಯ ಅಧ್ಯಕ್ಷರನ್ನು ಹಿಡ್ಕೊಂಡು ಎಲ್ಲ ಸೂಪಿ ಸಂತರಿಗೆ ನಾನು ಸಾಧಾತು ಮಶಾಯಿ ಮಿಷನ್ ಪ್ರಸಿಜೆಂಟ್ ಆಲ್ ಕರ್ನಾಟಕ ಆಜ್ ಬಡಿ ಖುಷಿ ಹೂವಿ ಕೆ ಶಿರಟ್ಟಿ ಕೆ फ़ीर सामी जी हमारे घर आए और जैसे ही मुझे इतला मिली स्वामी जी आ रहे हैं तो मेरे चंद साथियों को मैं मेरे घर मदु किया बहुत सारे तादाद में हमारे मशाइन सादात मेरे ग़रीब खाने पर आए और स्वामी जी हमारे धारवाड़ ज़िले के हालात के ऊपर जो ज़रूरतें हैं और धारवाड़ ज़िले में क्या हो रहा है उसके बारे में पूरे मसाइल को हमारे सामने रखा और उसके बाद आप इलेक्शन ठहरने का रीज़न वजह क्या है वो भी आपने बताया हमें बहुत खुशी हुई ऐसे तो सिकुलरिज़म पार्टियां बहुत है हमारे स्वामी जी के बात सुनने के बाद मुझे जो लगा कि सिकुलरम पार्टियों से बढ़कर सिकुलर हमारे स्वामी जी हैं ये मुझे बहुत खुशी हुई ऐसे लोग अगर कांग्रेस में उम्मीदवार बनते तो और भी बहुत ही अच्छा होता मैं ये हर एक पार्टी का अपना उसूल होता है अब उनकी मर्जी लेकिन स्वामी जी को साथ देने के बारे में मैंने स्वामी जी से कहा हूँ कि ये जो हमारे मशाइन हैं इतनी ही नहीं और बहुत सारे मशाइन है उलमा है, है सबसे मशूरा करके एक चार दिन के अंदर जो है हमें धारवाड़ ज़िले के अंदर किसे सपोर्ट करना है किसका साथ देना है खुलकर उसके बारे में डिस्कस करके बातचीत करके हमें सामी जी को मजबूत करने की कोशिश करेंगे देखेंगे बात करके हमारे राय मशुरा इतफाक़ क्या होता है देख हम जो है सामी जी को इतला करेंगे और मेरे लिए और एक बार मैं हमारे स्वामी जी को मुबारकबाद देता हूँ आप मेरे का टाइम है क्योंकि हमारे मशाइन जो है सादात जो है बहुत बड़े पैमाने में धारवाड़ डिस्ट्रिक्ट में है तकरीबन अगर अगर ऐसा निकाला जाए तो मेरे ख़्याल से हज़ारों की तादाद में है तो सबसे जो मखसूस है उनसे बात करने के लिए हमें एक चार से पाँच दिन का टाइम चाहिए उनसे मशवरा करके एक हमें फ़ैसला लेंगे कि कौन से पार्टी को सपोर्ट करना है क्या स्वामी जी को सपोर्ट करना है किसे करना है हम एक चार दिन में जो है फैसला लेंगे जब भी फैसला लेंगे आप लोगों को इतला करेंगे इसी तरह के तो फतवा वगैरह कुछ नहीं है ये हमारा पर्सनल जो है मसला है हमारे धारवाड़ ज़िले को तरक्की कौन कर सकता है हमारे मुल्क के हालात किससे सुधर सकते हैं किसको सपोर्ट करने से तो वो हम लोग डिस्कस करके उनको मदद करने के बारे में उनको साथ देने का ऐलान कर देखिए देखिए हमें जो है हमारे चाने वाले जब हम लोग पीर हैं साहेब हैं तो हमारे चाने वाले रहते हैं स्वामी जी है तो उनके चाने वाले रहते हैं तो जो हमारे जो भक्त हैं चाहने वाले हैं उनसे राय मशवरा करेंगे हमारे मशाइक से राय मशवरा करके हमारे धारवाड़ डिस्ट्रिक्ट को जो तरक्की के लिए फायदा हो मंद होंगे उसे हमें करेंगे। तो में अंजुमन कमेटी के क्या तो क्या? देखो अंजुमन कमेटी संस्था एक अलग है हर एक कमेटी में एक दो हर एक के चाने वाले रहते हैं अभी जामा मस्जिद के इमाम का जो आते, पर चुनाव के दौरान तो फॉलो करेंगे या फिर आप अपना देखिए हमारे डिस्ट्रिक्ट के वास्ते हम लोग पहला हम लोग जो है गौर फिक्र करेंगे पहला डिस्ट्रिक्ट धारवाड़ डिस्ट्रिक्ट के बारे में गौर फिक्र करेंगे कितना तो, सर, तुझे, कितना सर, हमारा मुस्लिम का बोल रहे हैं क्या मेरा बोल रहे हैं। लोग मेरे से ज्यादा आप जानते हैं तीन लाख अस्सी हजार मुस्लिम वोटिंग है अब हमारा जो है जिस तरह स्वामी जी को मुसलमान के लोग भी चाहते हैं वैसा हमना लिंगायत के लोग भी चाहते हैं हर इलेक्शन में कांग्रेस को सपोर्ट करते थे अब देखिए अभी तक हम लोग जो है जो बेहतर था उसको किए अब स्वामी जी ठहरने की वजह से इतना अच्छा आदमी एक स्वामी जी ठहरना एक पीर ठहरना बराबर होता तो इसलिए हम गौर करेंगे उसके बारे में स्वामी जी का नाम पे तुम्हें फायदा उठा रहे थे इलेक्शन में फायदा क्या भी नहीं हमारे जो धारवाड़ जिले को फ़ायदा हो गया तो हमको फ़ायदा हुआ जिसका